ನಿಮ್ಮ ದಾಖಲೆಯನ್ನು ನೀವೇ ಮುರಿಬೋದು, ನೀವೇ ಬರೀಬೋದು, ನೀವೇ ಮುರಿಬೋದು. ಸೊ ಇದಕ್ಕೆ ಈ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಮುಂದೆ ಕೂತಿರುವ ಪ್ರೇಕ್ಷಕರಿಗೆ ನನ್ನ ಶಿರಸ ವಂದನೆ ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇದಾದ ನಂತರ ಅಬ್ಸರ್ವರ್ ಮತ್ತು ಇನ್ನೊಬ್ಬರು ವರ್ಲ್ಡ್ ರೆಕಾರ್ಡ್ ಬಗ್ಗೆ ಮಾತಾಡಿದ ನಂತರ ಅವರಿಗೆ ಆಸ್ ಪರ್ ನಮ್ಮ ವರ್ಲ್ಡ್ ರೆಕಾರ್ಡ್ ಒಂದು ಪ್ರೋಟೋಕಾಲ್ ಇರುತ್ತೆ. ಆ ಪ್ರೋಟೋಕಾಲ್ ಪ್ರಕಾರ ಅವರಿಗೆ ಮೂರು ಪ್ರತಿಷ್ಠಾನದವರಿಗೆ ನಾವು ವಿಶ್ವ ದಾಖಲೆಯನ್ನು ನೀಡಿ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ ಅದ್ಭುತ ಕ್ಷಣಗಳನ್ನು ಸೃಷ್ಟಿ ಮಾಡಿದವರು ಅವ್ರು ಅವಾಗ ಹೇಳ್ಬಿಟ್ರು, ಸೃಷ್ಟಿ ಮಾಡಿದವ್ರು ನಾವಲ್ಲ, ನಿಮ್ ನೀವಿಲ್ಲ ಅಂತಂದ್ರೆ ಏನೂ ಆಗ್ತಾನೆ ಇರಲಿಲ್ಲ, ನಿಮ್ಮಿಂದಾನೇ ಎಲ್ಲ, ನೀವೇ ಎಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ.
ಡಾಕ್ಟರ್ ಶ್ರೀನಾಥ್ ಸರ್ ಅವರು ವಿಶ್ವ ದಾಖಲೆ ಅಂದ್ರೇನು, ಅದನ್ನೆಲ್ಲ ಹೇಗೆಲ್ಲ ನಾವು ಪ್ರಶಸ್ತಿಯನ್ನ ಆಯ್ಕೆ ಮಾಡ್ತೀವಿ, ಇದು ಪ್ರಶಸ್ತಿ ಅಲ್ಲ ದಾಖಲೆ ಅಂತ ಹೇಳಿದ್ರು. ಆ ದಾಖಲೆಯನ್ನು ನೀವೇ ಮುರಿಲೂಬಹುದು ಅಂತ ಹೇಳಿದ್ರು. ಒಳ್ಳೆ ಉತ್ತಮವಾದ ವಿಚಾರಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಶ್ರೀನಾಥ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರಿಗೆ ನಮ್ಮ ಪ್ರತಿಷ್ಠಾನದ ವತಿಯಿಂದ ಗೌರವ ಸಮರ್ಪಣೆಯನ್ನು ಮಾಡ್ತಾರೆ. ಡಾಕ್ಟರ್ ನಾಗೇಂದ್ರ ಬಾಬು ಅವರು ಅಬ್ಸರ್ವರ್ ಅಂದ್ರೆ ವೀಕ್ಷಕರು, ಕ್ರೀಡಾ ವೀಕ್ಷಕರು. ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿಯಲ್ಲಿ ಏನೇನೆಲ್ಲ ಮಾಡ್ಬೋದು, ಎಲ್ಲಿ ಕುಂದುಕೊರತೆ ಇತ್ತು, ಎಲ್ಲಿ ನ್ಯೂನ್ಯತೆ ಇತ್ತು, ಎಲ್ಲಿ ಓರೆ ಕೋರೆಗಳಿತ್ತು, ಎಲ್ಲಿ ತಪ್ಪು ತಡೆಗಳಿತ್ತು, ಹೇಗೆಲ್ಲ ನಾವು ತಿದ್ಕೊಳ್ಬೋದು ಅನ್ನುವಂಥದ್ದನ್ನ ವೀಕ್ಷಣೆ ಮಾಡುವಂಥವ್ರು ಅಬ್ಸರ್ವರ್ ಅಂತ ಹೇಳಿ. ಅವರು ಕೂಡ ಈ ಒಂದು ಇಡೀ ಜಾನಪದ ಕಲಾ ತಂಡದ ಪ್ರದರ್ಶನವನ್ನು ಕುರಿತು ತಮ್ಮ ಅನುಭವ ಹಾಗೂ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಡಾಕ್ಟರ್ ನಾಗೇಂದ್ರ ಬಾಬು ಅವ್ರನ್ನ ಕೇಳ್ಕೊಳ್ತೇನೆ. ಬನ್ನಿ ಸರ್, ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗೇಂದ್ರ ಬಾಬು ಅಂತ. ಸೊ ನಾನು ಕರಾಟೆ ಹಿನ್ನೆಲೆಯಿಂದ ಬಂದಿರ್ತೇನೆ. ಹಾಗಾಗಿ ಆ, ನಾನು ಕರಾ ನನ್ನ ಕ್ಷೇತ್ರದಲ್ಲಿ ಏಷ್ಯನ್ ಕರಾಟೆ ಫೆಡರೇಷನ್ ಅಂತ ಒಂದು ಕಾಂಟಿನೆಂಟಲ್ ಫೆಡರೇಷನ್ ಇದೆ. ಅದರಲ್ಲಿ ನಾನು ತೀರ್ಪುಗಾರನಾಗಿ ಒಂದು ಸು ಹಲವಾರು ಒಂದು ಹತ್ತು ಹನ್ನೆರಡು ವರ್ಷ ಕೆಲಸ ಮಾಡಿರ್ತೇನೆ.
ಸೊ ಇಲ್ಲಿ ನಾನು ಆ, ಬಂದಾಗ ಹೇಗಿರುತ್ತೆ ಏನು ಅದೆಲ್ಲ ಗೊತ್ತಿರಲಿಲ್ಲ ನನಗೂ. ಸೊ ಒಂದು ಒಬ್ಬ ಪರಿವೀಕ್ಷಕನಾಗಿ ಒಂದು ತಂಡ, ಹಲವಾರು ತಂಡಗಳನ್ನು ಯಾವ ರೀತಿ ನಾವು ಆ, ಪರೀಕ್ಷೆ ಮಾಡಬಹುದು, ಅವರ ಪ್ರತಿಭೆಗಳನ್ನು ಗುರುತಿಸ್ಬೋದು, ಹಾಗೆ ಅಲ್ಲಿ ಇರ್ತಕ್ಕಂಥ ಒಂದು ಶ್ರಮ. ಈಗ ಒಂದು ತಂಡ ಬಂದು ಆ, ಒಂದು ಕಾರ್ಯಕ್ರಮ ನಡೆಸ್ಕೊಡುತ್ತೆ ಅಥವಾ ಒಂದು ಇವೆಂಟ್ ನಡೆಸ್ಕೊಡುತ್ತೆ ಅಂದರೆ ಅದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಇರುತ್ತೆ. ಸೊ ಹಾಗಾಗಿ ಹಲವಾರು ತಂಡಗಳ ಅದ್ಭುತವಾದಂಥ ಪರಿಶ್ರಮನ ನಾವು ನೋಡ್ತಾ ಇದ್ದೀವಿ, ನೋಡಿದ್ದೀನಿ. ಸೊ ಹಾಗಾಗಿ ಇಲ್ಲಿ ನನಗನ್ಸಿದ್ದು ಏನಂದ್ರೆ, ಇದು ಒಂದು ಕಲಾಸಾಗರ ಅಂತಾನೆ ಹೇಳ್ಬೋದು, ಕಲಾವಿದರ ಸಾಗರ. ಯಾಕಂದ್ರೆ ನಿಮ್ಮನ್ನ ನಾವು ಕಲಾವಿದರು ಅಂತ ಹೇಳೋದ್ರ ಜೊತೆಗೆ ದಾಖಲೆ ವೀರರು ಅಂತ ಕೂಡ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ಬ ಕಲಾವಿದನಿಗೆ ಬಂದು ನಿಜವಾದಂಥ ಆ, ಗೌರವ ಅಂತಂದ್ರೆ ಒಂದು ರೆಕಗ್ನೈಸೇಷನ್, ಅಂದ್ರೆ ನಮ್ಗೆ ಗುರುತಿಸೋದು. ಆ ಒಂದು ಕಲಾವಿದನ್ನ ಗುರುತಿಸಿದಾಗ ಅವ್ರಿಗಾಗುವಂಥ ಸಂತೋಷ ಅಷ್ಟಿಷ್ಟಲ್ಲ, ನಾವು ಎಷ್ಟೇ ಹಣ ಕೊಟ್ಟರು ಕೂಡ ಅದು ಬರೋದಿಲ್ಲ. ಹಾಗಾಗಿ ನಮ್ಮ reality reality book of world records ಸಂಸ್ಥೆಯ ಪರಿವೀಕ್ಷಕನಾಗಿ, ನಾ ಅಂತಾರಾಷ್ಟ್ರೀಯ ಪರಿವೀಕ್ಷಕನಾಗಿ, ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಅಬ್ಸರ್ವರ್ ಅಥವಾ ಅಬ್ಸರ್ವರ್ ಆಗಿ ಎಲ್ಲವನ್ನೂ ಗಮನಿಸಿದ ನಂತರ, ಸೊ ನಾನು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಸಂಸ್ಥಾಪಕರಾದಂಥ ಗಿನ್ನಿಸ್ ದಾಖಲೆ ಯಾರು ಪಡೆದಿದ್ದಾರೆ ಹಲವಾರು ಸಾರಿ, ಈಗಾಗಲೇ ಅವರು ಹೇಳಿದಾಗೆ ಅವ್ರ ತ- ಜೊತೆ ಕೂ- ಕೂತು ನಾನು ಚರ್ಚೆ ಮಾಡಿ, ಇಲ್ಲ ಈ ರೀತಿ ನಾವು ಆ, ಕಲಾವಿದರನ್ನ ಗುರುತಿಸಿ, ಅವರ ಪರಿಶ್ರಮನ ಗುರುತಿಸಿ, ಅವರ ಪ್ರತಿಭೆಯನ್ನು ಗುರುತಿಸಿ ನಾವು ಇದನ್ನು ಗೌರವಯುತವಾಗಿ ಗೌರವಯುತವಾಗಿ ಈ ದಾಖಲೆಯನ್ನು ಕೊಡ್ಬೋದು ಅಂತ ಅಂದ್ಬಿಟ್ಟು ಹೇಳಿದಾಗ ಅವರು ಸಂತೋಷದಿಂದ ಒಪ್ಪಿಗೆ ಮಾ- ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ದಾಖಲೆ ಪಡೆದಿರ್ತಕ್ಕಂಥ ಆ, ನಾಡೋಜ ಡಿ ನಾರಾಯಣ ಪ್ರತಿಷ್ಠಾನ ಹಾಗೂ ಭಾರತೀಯ ಕನ್ನಡ ಪ್ರತಿಷ್ಠಾನ ಹಾಗೂ ಸುವರ್ಣ ಜ್ಯೋತಿ ಟ್ರಸ್ಟ್ ಅವರಿಗೆ ಈ ಎಲ್ಲ ಕಲಾವಿದರನ್ನ ಒಂದು ಒಂದು ಒಂದೆಡೆ ಒಂದುಗೂಡಿಸಿ ಈ ದಾಖಲೆಯನ್ನು ಮಾಡಿಕೊಟ್ಟ ಮಾಡಲು ಅವಕಾಶ ಕೊಟ್ಟಂತಹ ಅವರಿಗೆ ನಾವು ಆ, ವಿಶ್ವ ದಾಖಲೆಯನ್ನ ಆ, ಅರ್ಪಿಸ್ಬೇಕಂತ ಇದು ಮಾಡ್ತಾ ಇದೀವಿ, ಬಸ್ ಅಂದ್ಕೊಂಡಿದ್ವಿ. ಹಾಗಾಗಿ ನಿಮಗೆಲ್ಲರಿಗೂ ಇಲ್ಲಿ ನನ್ನ ಕರೆದು ಗೌರವಿಸೋದಕ್ಕಾಗಿ ಧನ್ಯವಾದಗಳು. ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ.